ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಉಚಿತ ಎಲ್ ಪಿ ಜಿ ಸಿಲಿಂಡರ್ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಪ್ರತಿ ತಿಂಗಳು ಮುನ್ನೂರು ಏನಿದು ಅಂತ ನೀವು ನೋಡೋದಾದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. Free L P G cylinder ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಉಚಿತ ಗ್ಯಾಸ್ ಸಿಲಿಂಡರ್ ಅರ್ಜಿ ಪ್ರಾರಂಭವಾಗಿದೆ. ಪ್ರತಿ ತಿಂಗಳು ಮುನ್ನೂರು ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಏನು ಅಂತ ಡೀಟೇಲ್ಸು ನೋಡೋಣ ಬನ್ನಿ. ದೀಪಾವಳಿಯ ಬೆಳಕು ಮಾತ್ರವಲ್ಲ, ಇದು ಸಂತೋಷದ ಹಬ್ಬವಾಗಿ ಎಲ್ಲರ ಹೃದಯಗಳಲ್ಲೂ ಸ್ಥಾನ ಪಡೆದಿದ್ದು, ಈ ವರ್ಷ ಕೇಂದ್ರ ಸರ್ಕಾರ ಮಹಿಳೆಯರಿಗೆ ವಿಶೇಷ ಉಡುಗೊರೆಯೊಂದಿಗೆ ಬಂದಿದೆ. ಹೌದು, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರನ್ನು ಕನೆಕ್ಷನ್ಗಳು ಮತ್ತು ರೀಫಿಲ್ಗಳನ್ನು ಪಡೆಯುವ ಅವಕಾಶವನ್ನು ಹೆಚ್ಚಿಸಲಾಗಿದ್ದು, ಇದು ಕೇವಲ ಉಚಿತ ಸಿಲಿಂಡರ್ ಮಾತ್ರವಲ್ಲದೆ ಪ್ರತಿ ತಿಂಗಳು ಮುನ್ನೂರು ರೂಪಾಯಿಗಳ ಸಬ್ಸಿಡಿ ಸಹ ನೀಡುವುದರಿಂದ ಗೃಹಸ್ಥರ ಜೀವನವನ್ನು ಸುಲಭಗೊಳಿಸುತ್ತದೆ. ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾದ ಈ ಯೋಜನೆಯು ದುಡ್ಡಿನ ಕೊರತೆಯಿಂದ ಎಲ್ ಪಿ ಜಿ ಸೌಲಭ್ಯವಿಲ್ಲದ ಮಹಿಳೆಯರಿಗೆ ಉಚಿತ ಕನೆಕ್ಷನ್ ನೀಡುವ ಉದ್ದೇಶ ಹೊಂದಿದ್ದು, ದೇಶಾದ್ಯಂತ ಹತ್ತು ಪಾಯಿಂಟ್ ಮೂವತ್ತ್ಮೂರು ಕೋಟಿ ಫಲಾನುಭವಿಗಳು ಈಗಾಗಲೇ ಪ್ರಯೋಜನ ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಕ್ಯಾಬಿನೆಟ್ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳ ಸಬ್ಸಿಡಿ ಅನುಮೋದಿಸಿದ್ದು, ದೀಪಾವಳಿ ಸಂದರ್ಭದಲ್ಲಿ ಉತ್ತರ ಪ್ರದೇಶದಂತಹ ರಾಜ್ಯಗಳಲ್ಲಿ ಒಂದು ಪಾಯಿಂಟ್ ಎಂಬತ್ತಾರು ಕೋಟಿ ಫಲಾನುಭವಿಗಳಿಗೆ ಉಚಿತ ರೀಫಿಲ್ಗಳು ನೀಡಲಾಗುತ್ತಿದ್ದು, ಆಂಧ್ರ ಪ್ರದೇಶ ಮತ್ತು uttarakhand ರಾಜ್ಯಗಳ ಸಹ ಹೋಳಿ ಹಬ್ಬಕ್ಕೆ ಇದೇ ರೀತಿ ಉಡುಗೊರೆಗಳನ್ನು ಘೋಷಿಸಿವೆ. ಈ ಯೋಜನೆಯು ಮಹಿಳೆಯರ ಆರೋಗ್ಯವನ್ನು ರಕ್ಷಿಸುವುದರ ಜೊತೆಗೆ ಪರಿಸರವನ್ನು ಸಹ ಉಳಿಸುತ್ತದೆ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಹಸಿರು ಚಳವಳಿಯನ್ನು ಬೆಳೆಸುತ್ತದೆ. ಈ ಲೇಖನದಲ್ಲಿ ನಾವು ಯೋಜನೆ ಅವಲೋಕನ, ಲಾಭಗಳು, ಅರ್ಹತೆ, ಅರ್ಜಿ ಪ್ರಕ್ರಿಯೆ, ದಾಖಲೆಗಳು ಮತ್ತು ಪರಿಣಾಮಗಳನ್ನು ಸರಳವಾಗಿ ಚರ್ಚಿಸುತ್ತೇವೆ. ದೀಪಾವಳಿಯ ಸಂತೋಷವನ್ನು ಹೆಚ್ಚಿಸಲು ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಿ. ಈ ಯೋಜನೆಯ ಮುಖ್ಯ ಆಕರ್ಷಣೆ ಎಂದರೆ ಉಚಿತ ಎಲ್ ಪಿ ಜಿ ಕನೆಕ್ಷನ್. ಸರ್ಕಾರಿ ಆಹಾರ ಇಲಾಖೆಯ ಮಾರ್ಗದರ್ಶನಗಳ ಪ್ರಕಾರ ಸಿಲಿಂಡರ್, ಪ್ರೆಷರ್ ರೆಗ್ಯುಲೇಟರ್, ಸುರಕ್ಷಾ, ಹೊಸ ಮತ್ತು ಇನ್ಸ್ಟಾಲೇಷನ್ ಶುಲ್ಕಗಳೆಲ್ಲವೂ ಸರ್ಕಾರದಿಂದ ಭರ್ತಿಯಾಗುತ್ತದೆ ಮತ್ತು ಮೊದಲ ರೀಫಿಲ್ ಮತ್ತು ಒಂದು ಸ್ಟೌವ್ ಸಹ ಉಚಿತವಾಗಿ ನೀಡಲಾಗುತ್ತದೆ.
ಇದರಿಂದ ಯಾವುದೇ ಡೆಪಾಸಿಟ್ ಅಥವಾ ಮುಂಗಡ ಹಣ ನೀಡುವ ಅಗತ್ಯವಿಲ್ಲ. ಜೊತೆಗೆ ಪ್ರತಿ ಹದಿನಾಲ್ಕು ಪಾಯಿಂಟ್ ಎರಡು ಕೆ ಜಿ ಸಿಲಿಂಡರ್ಗೆ ಮುನ್ನೂರು ರೂಪಾಯಿಗಳ ಸಬ್ಸಿಡಿ ನೀಡಲಾಗುತ್ತದೆ ಮತ್ತು ವರ್ಷಕ್ಕೆ ಒಂಬತ್ತು ರೀಫಿಲ್ಗಳಿಗೆ ಇದು ಅನ್ವಯಿಸುತ್ತದೆ. ಪ್ರಸ್ತುತ ಸಿಲಿಂಡರ್ ಬೆಲೆ ಎಂಟುನೂರ ಐವತ್ತೆರಡು ಪಾಯಿಂಟ್ ಐವತ್ತು ರೂಪಾಯಿಗಳಿದ್ದರೆ ಸಬ್ಸಿಡಿ ಸಹಿತ ಇದು ಐನೂರ ಐವತ್ತೆರಡು ಪಾಯಿಂಟ್ ಐವತ್ತು ರೂಪಾಯಿಗಳಿಗೆ ಕಡಿಮೆಯಾಗುತ್ತದೆ. ಇದರಿಂದ ಗೃಹ ಗೃಹಸ್ಥರು, ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವವರು ತರ್ಮ್ ತಮ್ಮ ಆರ್ಥಿಕ ಒತ್ತಡದಿಂದ ಮುಕ್ತರಾಗುತ್ತಾರೆ. ಕೇಂದ್ರ ಸರ್ಕಾರವು ಮುನ್ನೂರ ನಲವತ್ತಾರು ಪಾಯಿಂಟ್ ಮೂವತ್ತ್ನಾಲ್ಕು ಕೋಟಿ ರೂಪಾಯಿಗಳ ಸಬ್ಸಿಡಿ ಬಿಡುಗಡೆ ಮಾಡಿದ್ದು, ಇದು ಮಹಿಳೆಯರಿಗೆ ನೇರವಾಗಿ ಬ್ಯಾಂಕ್ ಖಾತೆಯಲ್ಲಿ ಜಮಾ ಆಗುತ್ತದೆ. ಇನ್ನು ಇದು ಅರ್ಜಿ ಸಲ್ಲಿಸಲು ಹೇಗೆ ಅಂತ ನೋಡೋದಾದರೆ, ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಮಹಿಳೆಯರು ಈ ಯೋಜನೆಯ ಫಲಾನುಭವಿಯಾಗಲು ಕೆಲವು ಸರಳ ಷರತ್ತುಗಳನ್ನು ಪೂರೈಸಬೇಕು. ಸರ್ಕಾರಿ ಆಹಾರ ಇಲಾಖೆಯ ಮಾರ್ಗದರ್ಶನಗಳ ಪ್ರಕಾರ ಮುಖ್ಯ ಅರ್ಹತೆಗಳು ನೋಡೋದಾದರೆ, ಮೊದಲನೇದು ಬಿ ಪಿ ಎಲ್ ಸ್ಥಿತಿ. ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಮಹಿಳೆಯರು ಅಥವಾ ಎಸ್ ಇ ಸಿ ಸಿ ಎರಡು ಸಾವಿರದ ಹನ್ನೊಂದು ಡೇಟಾದಲ್ಲಿ ಗುರುತಿಸಲ್ಪಟ್ಟ ಬಡತನ ಶ್ರೇಣಿಯವರು. ಎರಡನೆಯದು ಒಂದು ಕುಟುಂಬಕ್ಕೆ ಒಂದು ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ ಮಾತ್ರ ಕನೆಕ್ಷನ್ ನೀಡಲಾಗುತ್ತದೆ. ಮೂರನೇದು ಆಧಾರ್ ಲಿಂಕ್, ಅಂದರೆ ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ ಮತ್ತು ಇ ಕೆ ವೈ ಸಿ ಪೂರ್ಣಗೊಳಿಸಿದವರು ಆಗಿರುತ್ತಾರೆ. ಮತ್ತು ನಾಲ್ಕನೇದು ಇತರ ಅಂತ ನೋಡೋದಾದರೆ, ಶಹರಿ ಬಡವರು ಸಹ ಒಳಗೊಂಡಿದ್ದಾರೆ ಮತ್ತು ಹೊಸ ಅರ್ಜಿಗಳಿಗೆ ವಿಶೇಷ ಅವಕಾಶ ಸಹ ನೀಡಲಾಗುತ್ತದೆ. ಇನ್ನು ಅರ್ಜಿ ಸಲ್ಲಿಸಲು ಸರಳ ವಿಧಾನ ಆನ್ಲೈನ್ ಮತ್ತು ಆಫ್ಲೈನ್ ನೋಡೋದಾದರೆ, ಅರ್ಜಿ ಪ್ರಕ್ರಿಯೆ ಸರಳವಾಗಿದ್ದು ಸರ್ಕಾರಿ ಆಹಾರ ಇಲಾಖೆಯ ಮಾರ್ಗದರ್ಶನಗಳ ಪ್ರಕಾರ ಹಂತಗಳು ಇಲ್ಲಿವೆ. ಆನ್ಲೈನ್ ಅರ್ಜಿ ಸಲ್ಲಿಸೋದು ನೋಡೋದಾದರೆ, ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಡೀಟೇಲ್ ಆಗಿ. ಇದನ್ನು ಆಯ್ಕೆ ಮಾಡಿ ಆಧಾರ್ ನಂಬರ್, ಮೊಬೈಲ್ ಸಂಖ್ಯೆ, ಬ್ಯಾಂಕ್ ವಿವರಗಳು ನಮೂದಿಸಿ ಇ ಕೆ ವೈ ಸಿ ಪೂರ್ಣಗೊಳಿಸಿ ನಿಮ್ಮ ಹತ್ತಿರದ ಡಿಸ್ಟ್ರಿಬ್ಯೂಟರ್ಗೆ ಸಂಪರ್ಕಿಸಿ. ಕನೆಕ್ಷನ್ ಹದಿನೈದು ದಿನಗಳಲ್ಲಿ ದೊರೆಯುತ್ತದೆ. ಇನ್ನು ಆಫ್ಲೈನ್ ಅಂದರೆ ಹತ್ತಿರದ ಗ್ಯಾಸ್ ಏಜೆನ್ಸಿ ಅಥವಾ ಆನ್ಲೈನ್ ಸೆಂಟರ್ಗೆ ಭೇಟಿ ನೀಡಿ ಅರ್ಜಿ ಫಾರ್ಮ್ ಭರ್ತಿಯಾಗಿ ಅಗತ್ಯ ದಾಖಲೆಗಳೊಂದಿಗೆ ಸಲ್ಲಿಸಿ. ಇನ್ನು ಇದಕ್ಕೆ ಬೇಕಾದಂತಹ ಅಗತ್ಯ ದಾಖಲೆಗಳ ಸರಳ ಪಟ್ಟಿ ನೋಡೋದಾದರೆ, ಮೊದಲನೇದು ಆಧಾರ್ ಕಾರ್ಡ್ ಅಂದರೆ ಫೋಟೋ ಸಹಿತ ಇರಬೇಕು. ಎರಡನೇದು ಬಿ ಪಿ ಎಲ್ ಅಥವಾ ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಅಥವಾ ಖಾತೆ ವಿವರಗಳು. ಇನ್ನು ನಾಲ್ಕನೇದು ವೋಟರ್ I D ಅಥವಾ ಮೂಲತಃ ವಿಳಾಸದ ದಾಖಲೆ ಬೇಕಾಗುತ್ತೆ. ಇನ್ನು ಐದನೇದು ಮೊಬೈಲ್ ಸಂಖ್ಯೆ ಅಂದರೆ ಮೊಬೈಲ್ ನಂಬರು, ಮತ್ತು ಆರನೇದು ಫೋಟೋ ಮತ್ತು ಸಹಿ ಇರಬೇಕಾಗತ್ತೆ. ಈ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಿದರೆ ಪರಿಶೀಲನೆಯ ನಂತರ ಲಾಭ ದೊರೆಯುತ್ತದೆ. ನೋಡಿದ್ರಲ್ಲ, ಉಚಿತವಾಗಿ L P G gas cylinder ಅನ್ನೋದು ದೊರೆಯುತ್ತದೆ. ಅದರಲ್ಲಿ ಮುನ್ನೂರು ರೂಪಾಯಿ ಸಬ್ಸಿಡಿ ಸಹ ದೊರೆಯುತ್ತದೆ. ಯಾರೆಲ್ಲ ಅರ್ಹರಾಗಿರ್ತೀರ ಅವರೆಲ್ಲ ಕೂಡಲೇ ಅರ್ಜಿ ಸಲ್ಲಿಸಿ ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.